ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ dry fruits laddu ವನ್ನು ಯಾವ ರೀತಿಯಾಗಿ ಮಾಡೋದಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ dry fruits laddu ವನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡಿರಿ. ನಾನು ಇಲ್ಲಿ ಖಾರಿಕನ್ನು ತೊಗೊಂಡಿದ್ದೀನಿ, ಅಂದರೆ ಒಣ ಖರ್ಜೂರವನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಖರ್ಜೂರವನ್ನು ಕೂಡ ಒಂದು ಅರ್ಧ ಕೆ ಜಿ ಆಗುವಷ್ಟು ತೊಗೊಂಡಿನಿ. ನೋಡಿರಿ, ಇದು ಒಣ ಖರ್ಜೂರವನ್ನು ಎಲ್ಲವನ್ನು ಒಳಗಿನ ಬೀಜವನ್ನು ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಕೊಬ್ಬರಿಯನ್ನು ಸಹಿತ ನಾನು ಉದ್ದಂಗೆ ಹೆರ್ಚಿಟ್ಕೊಂಡಿದ್ದೀನಿ. ಒಂದು ಪಾವು ಕೆ ಜಿ ಆಗುವಷ್ಟು ಬಾದಾಮ, ಆಮೇಲೆ ಒಂದು ಕಾ ಪಾವು ಕೆ ಜಿ ಆಗುವಷ್ಟು ನಾನು ಗೋಡಂಬಿಯನ್ನು ತೊಗೊಂಡಿದ್ದೀನಿ. ಸೊ ನೋಡಿರಿ, ಬಾದಾಮ ಮತ್ತು ನಾವು ಖರ್ಜು ಗೋಡಂಬಿಯನ್ನು ಎರಡವನ್ನು ನಾವು ಪೌಡ್ರಾಗಿ ಮಾಡಿಟ್ಕೊಂಡಿದ್ದೇವೆ ಒಂದು ಕಡೆ. ಇವಾಗ ನೋಡಿರಿ, ಖರ್ಜೂರವನ್ನು, ಒಣ ಖರ್ಜೂರ ಏನು ತೊಗೊಂಡಿರ್ತೀವಲ್ಲ ಅದನ್ನು ಸಹಿತ ನಾವು ಒಂದು ಸ್ವಲ್ಪ ಪೌಡ್ರ್ ಟೈಪ್ನ ಮಾಡಿಟ್ಕೋಬೇಕು ಅಷ್ಟವನ್ನು. ಅದಾದಮೇಲೆ ಕೊಬ್ಬರಿಯನ್ನು ಸಹಿತ ನಾವು ಪೌಡ್ರನ್ನು ಮಾಡಿಟ್ಕೊಂಡು ಇವಾಗ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀವಿ. ಸೊ ನೋಡಿರಿ, ಇವಾಗ ಗ್ಯಾಸನ್ನು ಆನ್ ಮಾಡಿ ಒಂದು ಪಾತ್ರೆ ಒಳಗೆ ನಾವು ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನಾವು ತುಪ್ಪವನ್ನು ಹಾಕಿ ಈ ತುಪ್ಪದಲ್ಲಿ ತುಪ್ಪ ಪೂರ್ತಿ ಅಂದ್ರೆ ಗಟ್ಟಿಯಾಗಿದೆ. ಇದು ತೆಳು ಆದಮೇಲೆ ಇದಕ್ಕೆ ನಾವು ಪೇ ಪೌಡ್ರ್ ಮಾಡಿಟ್ಕೊಂಡಿರುವಂಥ ಒಣ ಖರ್ಜೂರ ಪುಡಿ ಇದೆಯಲ್ಲ, ಸೊ ಅದನ್ನು ಹಾಕಿ ಪೂರ್ತಿಯಾಗಿ ಒಂದು ಐದರಿಂದ ಹತ್ತು ನಿಮಿಷ ಸಣ್ಣ ಒಲಿ ಒಲೆಯಲ್ಲಿ ಅದನ್ನು ನಾವು ಇವಾಗ ಹುರ್ಕೋತಾ ಇದ್ದೀವಿ. ಯಾಕಂತಂದರೆ ಇದನ್ನು ನಾವು ತುಪ್ಪದಲ್ಲಿ ಹುರ್ಕೋದ್ರಿಂದ ಇದು ಟೇಸ್ಟ್ ಕೂಡ ಚೆನ್ನಾಗಾಗತ್ತೆ ಮತ್ತು ಬೇಗ ಕೆಡಂಗಿಲ್ಲ ಇದು. ಸೊ ಹಂಗಾಗಿ ನಾ ಇವಾಗ ಡ್ರೈ ಫ್ರೂಟ್ಸನ್ನು ಹುರ್ಕೋಬೋದು, ಬಟ್ ಇವಾಗ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಹುರ್ಕೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ. ಸೊ ಇವಾಗ ಖರ್ಜೂರ ಖಾರಿಕ್ ಪೌಡ್ರನ್ನು ಅಷ್ಟೇ ನಾನು ಏನದ ಹುರ್ಕೋತಾ ಇದ್ದೀನಿ. ಇದನ್ನು ನಾವು ಇವಾಗ ಸಣ್ಣ ಒಲೆಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಹುರ್ ಹುರಿಯೋಣ. ಇದು ಕಲರ್ ಚೇಂಜ್ ಆಗುತ್ತೆ. ನಾನು ಸ್ವಲ್ಪ ಹುರ್ಕೊಂಡಿವಿ ಅಂತಂದರೆ ನಮ್ಗೆ ಬ ತಿನ್ನೋ ಒಳಗೆ ಬಾಯಲ್ಲಿ ಟೇಸ್ಟ್ ಕೂಡ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ನೋಡಿರಿ, ಇವಾಗ ಈ ರೀತಿಯಾಗಿ ನಾನು ಹುರ್ಕೊಂಡಿದ್ದನ್ನು ಒಂದು ಪ್ಲೇಟಿಗೆ ಎತ್ತಿಡ್ತಾ ಇದ್ದೀನಿ. ಸೊ ಇದನ್ನು ನಾವು ಬಾಣಂತಿ ಟೈಮಲ್ಲಿ ಸಹಿತ ತಿನ್ಬೋದು. ಇವಾಗ ನೋಡಿರಿ, ಅದ ಪಾತ್ರೆ ಒಳಗೆ ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಈ ಅರ್ಧ ಕೆ ಜಿ ಬೆಲ್ಲಕ್ಕೆ ಒಂದು ಸ್ವಲ್ಪ ನಾನು ನೀರನ್ನು ಮಿಕ್ಸ್ ಮಾಡ್ತೀನಿ. ಈ ಬೆಲ್ಲವನ್ನು ಯಾಕೆ ಹಾಕ್ಕೊಂಡಿದ್ದೀನಿ ಅಂದ್ರೆ, ಇದು ನಾನು ಪಾಕ್ ಟೈಪ ರೆಡಿ ಮಾಡ್ಕೊಳ್ಳಿಕ್ಕೆ ಇದನ್ನು ಬೆಲ್ಲವನ್ನು ಹಾಕಿ ಸರಿಯಾಗಿ ಕುದಿಸ್ತಾ ಸಣ್ಣ ಒಲೆಯಲ್ಲಿ ಇದು ಕುದು ಪೂರ್ತಿ ಬೆಲ್ಲವೆಲ್ಲ ಕರಗಿ ಆನ್ ಆಗಬೇಕು. ನೋಡಿರಿ, ಇದು ಯಾವ ರೀತಿಯಾಗಿ ಕುದೀತಾ ಇದೆ. ಇದು ಅಂಟ್ ನಮ್ಗೆ ಅವಾಗ ಆನ್ ಟೈಪ್ ಬಂದೇದಿಲ್ಲ ಅಂಥೇಳಿ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ನೀರವನ್ನು ಹಾಕ್ಕೊಂಡು ಆ ಬೆಲ್ಲದೆಲ್ಲ ಹಾಕಿ ನೋಡ್ತೀವಿ ಅಂದ್ರೆ ಇವಾಗ ಅರ್ಥ ಆಗತ್ತೆ ನಮಗೆ ಆನ್ ಬಂದದ ಇಲ್ಲ
ಅಂಥೇಳಿ ಗೊತ್ತಾಗತ್ತೆ. ಸೊ ನೋಡಿರಿ, ಇವಾಗ ಒಂದು ಪಾತ್ರೆಗೆ ನಾನು ಪೌಡ್ರ್ ಮಾಡಿಟ್ಕೊಂಡಿರೋಂಥ ಕೊಬ್ಬರಿಯನ್ನು ಎಲ್ಲವನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಹುರ್ಕೊಂಡಿರುವಂತಹ ಒಣ ಖರ್ಜೂರವನ್ನು ಕೂಡ ಇವಾಗ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇವೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು ನಾ ಇವಾಗ. ಆಮೇಲೆ ನೋಡಿರಿ.
ಬಾದಾಮ ಮತ್ತು ಗೋಡಂಬಿ ಪೌಡ್ರನ್ನು ಕೂಡ ಇದ್ರೊಳಗೆ ಹಾಕಿ ಇವಾಗ ನಾವು ಮಿಶ್ರಣವನ್ನು ಮಾಡಬೇಕು. ಮತ್ತು ನಮಗೆ ಬೇಕಿದ್ರೆ ನಾವು ಜಾಸ್ತಿ ಬೇರೆ ಥರ ಡ್ರೈ ಫ್ರೂಟನ್ನು ಕೂಡ ಇದ್ರಾಗ ಹಾಕಿ ನಾವು ಪೌಡ್ರ್ ಟೈಪ್ ಮಾಡಿಕೊಂಡ್ರೆ ಇದ್ರಾಗ ಮಿಶ್ರಣವನ್ನು ಮಾಡ್ಕೋಬೋದು. ಸೊ ನನಗೆ ಇದಿಷ್ಟ ಸಾಕಂತೇಳಿ ನಾವು ಇಷ್ಟ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಬಾಣಂತಿ ಟೈಮ್ ಒಳಗೆ ಯಾಕೆ ಕೊಡೋದು ಕೊಡೋದ್ರಿಂದ ಯೂಸ್ ಏನಂತಂದ್ರೆ, ಅವಾಗೆಲ್ಲ ಕೊಬ್ಬರಿ ಮತ್ತು ಖಾರ ಟೈಪ್ ಕೊಡ್ತಿದ್ರಲ್ಲ, ಸೊ ಈಗಲೂ ಕೊಡ್ತಿದ್ದಾರೆ. ಆ ರೀತಿ ಜಾಸ್ತಿ ನಮಗೆ ಸೇರಂಗಿಲ್ಲ, ಅಂದರೆ ಸ್ವಲ್ಪ ತಿನ್ನಬೇಕಾಗತ್ತೆ. ಸೊ ಈ ರೀತಿ ನಾವು ಲಡ್ಡು ಮಾಡಿ ಇಟ್ಕೊಂಡಿವಿ ಅಂತಂದ್ರೆ ನಮ್ಗೆ ತಿನ್ನೋಕ್ಕೂ ಸಹಿತ ನಮ್ಗೆ ಟೇಸ್ಟ್ ಅನ್ಸತ್ತೆ. ಆಮೇಲೆ ಜಾಸ್ತಿ ಒಂದು ತಿನ್ನಲ್ಲಿ ನಾವು ಎರಡು ಉಂಡೆನೂ ತಿಂದ್ರೂ ಸಹಿತ ನಮ್ಗೆ ಚಲೋ ಅನ್ಸತ್ತೆ ಅಂತ ಹೇಳಿ ಈ ರೀತಿಯಾಗಿ ಮಾಡಿಟ್ಕೋಬೋದು. ಸೊ ನೋಡಿರಿ, ಬೆಲ್ಲದ ಪಾಕವನ್ನು ಕೂಡ ಏನಾಗ ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ತುಪ್ಪವನ್ನು ಹಾಕಿ ಸರಿಯಾಗಿ ಇವಾಗ ಕಲಿಸ್ಕೊಳ್ಳೋಣ ನಾವು. ಎಲ್ಲವೂ ಸರಿಯಾಗಿ ಮಿಶ್ರಣ ಆದಮೇಲೆ ಇದನ್ನು ನಾವು ಒಂದು ಸೈಡ್ ಒಂದು ಮತ್ತೊಂದು ಪಾತ್ರೆ ಒಳಗೆ ಲಡ್ಡು ಟೈಪ್ ಮಾಡಿ ಇಟ್ಕೊಂಡಿವಿ ಅಂತಂದ್ರೆ ನಮಗೆ dry fruits laddu ರೆಡಿ ಆಗತ್ತೆ. ಇವಾಗ ನೋಡಿರಿ, ನಾನು ಯಾವ ರೀತಿಯಾಗಿ ಎಲ್ಲವನ್ನು ಸರಿಯಾಗಿ ಕಲಿಸ್ಕೊತಾ ಇದ್ದೀನಿ. ಮಗ ನೋಡಿರಿ, ಪಾಕ ಫಸ್ಟಿಗೆ ಸ್ವಲ್ಪ ಹಾಕ್ಕೋಬೇಕು ನಾವು, ಎಷ್ಟೆಷ್ಟು ಹಿಡಿಯತ್ತಾರ ಅಷ್ಟಷ್ಟು. ಎಲ್ಲ ಒಮ್ಮೆ ಹಾಕ್ಕೊಂಡಿವಿ ಅಂದ್ರೆ ಮತ್ತು ತೆಳು ಕೂಡ ಆಗಬಾರ್ದು. ಸೊ ಆದಷ್ಟು ಸ್ವಲ್ಪ ನಮ್ಗೆ ಉದುರು ಟೈಪನ್ನು ಇದ್ದರೆ ಚಲೋ ಅನ್ಸತ್ತೆ, ಅಂದ್ರೆ ಲಡ್ಡು ಕಟ್ಲಿಕ್ಕೂ ಕರೆಕ್ಟ್ ಆಗತ್ತೆ. ಜಾಸ್ತಿ ನಾವು ಪಾಕವನ್ನು ಹಾಕ್ಕೊಂಡಿವಿ ಅಂದ್ರೆ ಅದು ನಮ್ಗೆ ಅಳ್ಳಕ್ಕಾಗಿ ಉಂಡೆ ಸರಿಯಾಗಿ ಕಟ್ಟಲಿಕ್ಕೆ ಆಗೋದಿಲ್ಲ. ಸೊ ಇವಾಗ ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ನಾನು ಸ್ವಲ್ಪ ಆದಷ್ಟು ಉದುರೊಳಗನ ಮಾಡ್ಕೊಂಡು ಇವಾಗ ಲಡ್ಡುವನ್ನು ಕಟ್ತಾಯಿದ್ದೀನಿ. ನೋಡಿರಿ, ತುಪ್ಪವನ್ನು ಎಲ್ಲ ನೋಡಿರಿ, ತುಪ್ಪ ಎಷ್ಟು ಹಾಕಿನಲ್ಲ, ತುಪ್ಪವು ಎಲ್ಲ ಕೈಗೆ ಅಂಟ್ಕೊಂಡಿದೆ. ಮತ್ತು ಈ ಫ್ಲೇವರ್ ಒಳಗೆ ಇಟ್ಕೊಂಡಿವಿ ಅಂತಂದ್ರೆ ನಮಗೆ ಲಡ್ಡು ಕಟ್ಟಲಿಕ್ಕೆ ಕರೆಕ್ಟಾಗಿ ಆಗತ್ತಿದು. ಇದು dry fruits laddu ನಾವು ಬರೀ ಬಾಣಂತಿಯರಿಗೆ ಅಷ್ಟೇ ಅಲ್ಲ, ಬೆಳೆಯೋ ಮಕ್ಕಳಿಗೂ ಕೊಡ್ಬೋದು ಅಥವಾ ಯಾವ ಏಜ್ದವ್ರು ಕೂಡ ಇದನ್ನು ತಿನ್ಬೋದು. ಬಾಣಂತಿಯರ ಈ ಲಡ್ಡುವನ್ನು ತಿನ್ನೋದ್ರಿಂದ ತಾಯಿಯ ಎದೆ ಹಾಲು ಕೂಡ ಹೆಚ್ಚಾಗತ್ತೆ, ಆಮೇಲೆ ಬಾಣಂತಿಯರ ದೇಹವು ಕೂಡ ಗಟ್ಟಿಯಾಗತ್ತೆ ಇದರಿಂದ. So finally dry fruits laddu ready ಆಗೈತಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೆ ದಯವಿಟ್ಟು ಲೈಕ್ ಮಾಡಿ. Thank you.